ಓಂ ನಮೋ ನಾರಾಯಣಾಯ. ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಕಳೆದ ಎರಡು ಸಂಚಿಕೆಯಿಂದ ನಮ್ಮ ದೇಹದಲ್ಲಿ ಕಾಣಿಸಿಕೊಳ್ಳುವಂಥ ಕಾಯಿಲೆಗಳಿಗೆ ಯಾವ ಯಾವ ಗ್ರಹಗಳು ಕಾರಣವಾಗಿರುತ್ತೆ ಹಾಗೂ ಆಯಾ ಗ್ರಹಗಳ ಸಮಸ್ಯೆಗಳಿಗೆ ಶಾಸ್ತ್ರೀಯ ಮಾರ್ಗದಲ್ಲಿ ಏನೇನು ಪರಿಹಾರಗಳಿದೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಈ ದಿನ ನಾವು ಮಂಗಳ ಗ್ರಹದಿಂದ ನಮ್ಮ ದೇಹದಲ್ಲಿ ಯಾವೆಲ್ಲ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ ಹಾಗೂ ಆ ಸಮಸ್ಯೆಗಳಿಗೆ ಶಾಸ್ತ್ರೀಯ ಮಾರ್ಗದಲ್ಲಿ ಏನೇನು ಪರಿಹಾರಗಳಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಮಂಗಳ ಗ್ರಹದಿಂದ ನಮ್ಮ ಶರೀರದಲ್ಲಿ ಯಾವೆಲ್ಲ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಶರೀರದಲ್ಲಿ ಕಾಣಿಸಿಕೊಳ್ಳುವಂತಹ ಎಲ್ಲ ಬಗೆಯ ಜ್ವರ, ಬಾವು, ಊತಗಳು, ಸಿಡುಬು ರೋಗ, ಗುಳ್ಳೆಗಳು, ಗಾಯ ಅಥವಾ ವ್ರಣ, ಮೂಲವ್ಯಾಧಿ, ಭಗಂದರ, ಕುರ, ಹುಣ್ಣುಗಳು, ಮೊಡವೆಗಳು, ಸಂಧಿವಾತ, ಕಂಠಮಾಲ ಅಂದರೆ ಮಂಗನ ಬಾವು ಅಂತ ಹೇಳ್ತೇವೆ, ಹಾಗೂ ಗಳಗಂಡ ರೋಗ ಹಾಗೂ ಗರ್ಭಪಾತ, ಇವೆಲ್ಲವೂ ಸಹ ಮಂಗಳ ಗ್ರಹದ ದೋಷದಿಂದ ಉತ್ಪತ್ತಿಯಾಗುವಂಥ ಕಾಯಿಲೆಗಳು. ಈ ಕಾಯಿಲೆಗಳಲ್ಲಿ ಕೆಲವೊಂದು ಕಾಯಿಲೆಗಳು ಅಂದರೆ ಜ್ವರ ಆಗಿರಬಹುದು ಅಥವಾ ದೇಹದ ಮೇಲೆ ಕಾಣಿಸಿಕೊಳ್ಳುವಂಥ ಗುಳ್ಳೆಗಳು, ಗಾಯಗಳು, ವ್ರಣಗಳು ಕೆಲವರಿಗೆ ತಾತ್ಕಾಲಿಕವಾಗಿ ಆಗುತ್ತೆ, ತಾತ್ಕಾಲಿಕವಾಗಿ ಕಾಣಿಸಿಕೊಳ್ಳುತ್ತೆ. ಅಂದರೆ ಆ ಕ್ಷಣಕ್ಕೆ ಕಾಣಿಸಿಕೊಂಡು ವಾಸಿಯಾಗ್ಬಿಡುತ್ತೆ. ಆದರೆ ಕೆಲವು ರೋಗಗಳು, ಉದಾಹರಣೆಗೆ ಸಿಡುಬು, ಮೂಲವ್ಯಾಧಿ, ಭಗಂದರ ರೋಗ, ಮಂಗನಬಾವು ಹಾಗೂ ಗಳಗಂಡ ರೋಗ, ಈ ಕಾಯಿಲೆಗಳು ದೀರ್ಘಕಾಲದವರೆಗೆ ಮನುಷ್ಯನನ್ನು ಬಾಧಿಸುತ್ತೆ. ಕೆಲವೊಂದು ಜ್ವರಗಳು ಕೂಡ ಅಷ್ಟೇ, ಒಂದು ಸಾರಿ ಬಂದರೆ, ಒಂದು ಸಾರಿ ಕಾಣಿಸ್ಕೊಂಡ್ರೆ ಮೂರ್ನಾಲ್ಕು ತಿಂಗಳು ಮತ್ತೆ ಮತ್ತೆ ಕಾಣಿಸ್ಕೊಳ್ತಾ ಇರುತ್ತೆ. ಆ ಸಮಯದಲ್ಲಿ ವೈದ್ಯರು ಪಥ್ಯ ಅಪಥ್ಯಗಳನ್ನು ಸೂಚಿಸುತ್ತಾರೆ. ಇನ್ನು ಗರ್ಭಪಾತ ಅಂದರೆ abortions. ಇದುವರೆಗೂ ನಾನು ಹೇಳಿದಂತಹ ಇದಿಷ್ಟು ಕಾಯಿಲೆಗಳಲ್ಲಿ ನೀವು ಯಾವುದಾದರೂ ಒಂದು ಕಾಯಿಲೆಯನ್ನು ನೀವು ಹೊಂದಿದ್ದರೆ ಅಥವಾ ನಿಮ್ಮಲ್ಲಿ ಯಾರಾದರೂ ಈ ಕಾಯಿಲೆಯಿಂದ ಬಳಲುತ್ತಿದ್ದರೆ ಈಗ ನಾನು ತಿಳಿಸುವಂತಹ ಮಂಗಳ ಗ್ರಹದ ಪರಿಹಾರಗಳು ನಿಮ್ಮನ್ನು ಮಂಗಳ ಗ್ರಹದ ಸಮಸ್ಯೆಗಳಿಂದ ಒಂದಷ್ಟು ರಕ್ಷಣೆಯನ್ನು ಮಾಡುತ್ತವೆ ಹಾಗೂ ನಿಮ್ಮನ್ನು ಮಂಗಳ ಗ್ರಹದ ಪೀಡನೆಗಳಿಂದ ನಿಮ್ಮನ್ನು ಕಾಪಾಡುತ್ತೆ. ಯಾವುದೇ ಒಂದು ಗ್ರಹವನ್ನು ನಾವು ಶಾಂತಿಗೊಳಿಸಬೇಕು ಅಂದರೆ ಅಥವಾ ಯಾವುದೇ ಒಂದು ಗ್ರಹದ ಅನುಗ್ರಹವನ್ನು ನಾವು ಪಡೆದುಕೊಳ್ಬೇಕು ಅಂತಂದರೆ ಸಾಮಾನ್ಯವಾಗಿ ನಾವು ಪೂಜೆ, ದಾನ, ಹೋಮ, ಜಪ, ತಪ ಇವುಗಳನ್ನೆಲ್ಲ ಅನುಷ್ಠಾನಕ್ಕೆ ತರ್ತೇವೆ. ಯಂತ್ರ ಮಂತ್ರಗಳನ್ನು ನಾವು ಅನುಷ್ಠಾನಕ್ಕೆ ತರ್ತೇವೆ. ಹೀಗೆ ಹಲವಾರು ಮಾರ್ಗಗಳಿದೆ. ಅವುಗಳ ಪೈಕಿ ನಾನು ಈ ದಿವಸ ನಿಮಗೆ ಯಂತ್ರ, ಮಂತ್ರ, ಜಪ ಹಾಗೂ ದಾನಗಳ ವಿಚಾರವಾಗಿ ನಿಮಗೆ ಸುಲಭವಾಗುವ ರೀತಿಯಲ್ಲಿ ಕೆಲವೊಂದು ಉಪಾಯಗಳನ್ನು ನಿಮಗೆ ತಿಳಿಸಿಕೊಡ್ತೇನೆ. ಮೊದಲಿಗೆ ನಾವು ಮಂಗಳ ಗ್ರಹದ ಯಂತ್ರದ ವಿಚಾರವನ್ನು ನೋಡೋಣ. ಮಂಗಳ ಗ್ರಹದ ಯಂತ್ರವನ್ನು ನಿಮ್ಮ ಮನೆಗಳಲ್ಲಿ ನೀವೇ ತಯಾರಿಸಿಕೊಳ್ಬಹುದು. ಆ ಮಂಗಳ ಗ್ರಹದ ಯಂತ್ರವನ್ನು ತಯಾರಿಸೋಕೆ ಯಾವೆಲ್ಲ ವಸ್ತುಗಳು ಬೇಕಾಗುತ್ತೆ ಅನ್ನೋದನ್ನು ನಾವು ನೋಡೋಣ. ಯಂತ್ರವನ್ನು ತಯಾರಿಸೋಕೆ, ಅದರಲ್ಲಿಯೂ ಮಂಗಳ ಗ್ರಹದ ಯಂತ್ರವನ್ನು ತಯಾರಿಸೋಕೆ ಭೋಜಪತ್ರ, ದಾಳಿಂಬೆಯ ಕಡ್ಡಿ, ತಾಮ್ರದ ತಾಯತ, ಅಷ್ಟಗಂಧ ಹಾಗೂ ಕೆಂಪು ಬಣ್ಣದ ದಾರ, ಈ ಐದು ವಸ್ತುಗಳು ಇದ್ದರೆ ಮಂಗಳ ಯಂತ್ರವನ್ನು ನಾವು ಮನೆಯಲ್ಲಿ ಸುಲಭವಾಗಿ ತಯಾರಿಸಬಹುದು. ಯಂತ್ರವನ್ನು ತಯಾರಿಸಿದ ಮೇಲೆ ಆ ಯಂತ್ರವನ್ನು ಪೂಜಿಸಲಿಕ್ಕೆ ಸಾಮಾನ್ಯವಾಗಿ ನೀವು ಬಳಸುವಂಥ ಪೂಜಾ ಸಾಮಗ್ರಿಗಳನ್ನು ನೀವು ಸಿದ್ಧತೆ ಮಾಡಿ ಇಟ್ಕೊಳ್ಬೇಕು. ಈ ಭೋಜಪತ್ರ, ದಾಳಿಂಬೆಯ ಕಡ್ಡಿ, ಅಷ್ಟಗಂಧ, ತಾಮ್ರದ ತಾಯತ ಇದೆಲ್ಲ ನಿಮಗೆ ಎಲ್ಲಿ ಸಿಗುತ್ತೆ? ಈ ಎಲ್ಲ ವಸ್ತುಗಳು ಸಹ ನಿಮಗೆ ನಿಮ್ಮ ಮನೆ ಬಳಿ ಇರುವ ಪೂಜಾ ಸಾಮಗ್ರಿ ಭಂಡಾರಗಳಲ್ಲಿಯೇ ನಿಮಗೆ ಸಿಗುತ್ತೆ. ಅಥವಾ ನೀವು ಆನ್ಲೈನ್ನಲ್ಲಿಯೂ ಸಹ, ಆನ್ಲೈನ್ ಮಳಿಗೆಗಳಲ್ಲಿಯೂ ಸಹ ನೀವು ಇದನ್ನು ಖರೀದಿ ಮಾಡಬಹುದು. ಈಗ ಮಂಗಳ ಯಂತ್ರವನ್ನು ಯಾವ ರೀತಿ ತಯಾರಿಸಬೇಕು ಅನ್ನೋದನ್ನು ನೋಡೋಣ. ಮಂಗಳ ಯಂತ್ರವನ್ನು ನಿಮ್ಮ ಮನೆಯಲ್ಲಿ ಯಾರು ತಯಾರಿಸ್ತೀರೋ ಅವರು ಸೂರ್ಯೋದಯಕ್ಕೆ ಸ್ನಾನವನ್ನು ಮಾಡಿ ಶುದ್ಧವಾದ ವಸ್ತ್ರವನ್ನು ಧರಿಸಬೇಕು. ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿದ ನಂತರ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಒಂದು ಶುದ್ಧವಾದ, ಒಂದು ಸ್ವಚ್ಛವಾದ ಆಸನದ ಮೇಲೆ ಕುಳಿತುಕೊಳ್ಬೇಕು. ಒಂದು ವೇಳೆ ನಿಮ್ಮಲ್ಲಿ ಕುಳಿತುಕೊಳ್ಳುವಂಥ ಮಣೆ ಇಲ್ಲ ಅಂತಂದರೆ ತೊಂದರೆ ಇಲ್ಲ. ಒಂದು ಶುದ್ಧವಾದ ಜಾಗದಲ್ಲಿ ನೀವು ಒಂದು ಶುದ್ಧವಾದ ವಸ್ತ್ರವನ್ನು ಹಾಸಿ ಅದರ ಮೇಲೆ ಕುಳಿತುಕೊಳ್ಳಬಹುದು. ಈಗ ಎರಡೂ ಕೈಗಳನ್ನು ಜೋಡಿಸಿ ಭಗವಂತನಲ್ಲಿ ಅನನ್ಯವಾದ ಶ್ರದ್ಧೆ ಹಾಗೂ ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾವ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು? ನಿಮ್ಮ ದೇಹದಲ್ಲಿ ಯಾವ ಬಗೆಯ ಕಾಯಿಲೆ ಇದೆ, ಯಾವ ಕಾಯಿಲೆಯ ಕಾರಣಕ್ಕಾಗಿ ನೀವು ಈಗ ಮಂಗಳ ಗ್ರಹದ ಯಂತ್ರವನ್ನು ತಯಾರಿಸ್ತಾ ಇದ್ದೀರಿ, ನಿಮ್ಮ ದೇಹದಲ್ಲಿ ಯಾವ ಕಾಯಿಲೆ ಇದೆ, ಯಾವ ಕಾಯಿಲೆಯನ್ನು ಗುಣಪಡಿಸಲಿಕ್ಕೋಸ್ಕರ ನೀವೀಗ ಮಂಗಳ ಯಂತ್ರವನ್ನು ತಯಾರು ಮಾಡ್ತಾ ಇದ್ದೀರಿ. ಅಲ್ಲದೆ ಯಂತ್ರವನ್ನು ತಯಾರು ಮಾಡುವಾಗ ನಮಗೆ ಯಾವುದೇ ರೀತಿಯ ಅಡಚಣೆಗಳು ಬರದೇ ಇರಲಿ, ಹಾಗೂ ಈಗ ತಯಾರಿಸುವಂತಹ ಮಂಗಳ ಯಂತ್ರ ಮಂಗಳ ಗ್ರಹದ ಪ್ರಭಾವದಿಂದ ಬಹಳ ಶಕ್ತಿಯುತವಾಗಿ ನಮ್ಮ ದೇಹದಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಲಿ ಎಂಬುದಾಗಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪವನ್ನು ಮಾಡಿದ ನಂತರ ಭೋಜಪತ್ರವನ್ನು ತಗೊಳ್ಳಿ. ಭೋಜಪತ್ರವನ್ನು ತೆಗೆದುಕೊಂಡು ದಾಳಿಂಬೆಯ ಕಡ್ಡಿಯಲ್ಲಿ ಅಷ್ಟಗಂಧದಿಂದ ಒಂದು ಚೌಕವನ್ನು ಬರಿಬೇಕು. ಆ ಭೋಜಪತ್ರದ ಮೇಲೆ ಒಂದು ಚೌಕವನ್ನು ಬರಿಬೇಕು. ಆ ಚೌಕದ ಒಳಗೆ ಪುನಃ ಒಂಬತ್ತು ಮನೆಗಳು ಬರೋ ಹಾಗೆ ಉದ್ದವಾಗಿ ಹಾಗೂ ಅಡ್ಡವಾಗಿ ಎರಡೆರಡು ಗೆರೆಗಳನ್ನು ಎಳಿಬೇಕು. ಈಗ ಆ ಚೌಕದ ಒಳಗೆ ಒಂಬತ್ತು ಪುಟ್ಟ ಪುಟ್ಟ ಮನೆಗಳು ಬರುತ್ತೆ. ಈಗ ಆ ಒಂಬತ್ತು ಮನೆಗಳಲ್ಲಿಯೂ ಸಹ ಕ್ರಮವಾಗಿ ಒಂಬತ್ತು ಸಂಖ್ಯೆಗಳನ್ನು ನೀವು ಬರಿಬೇಕು. ಏನು ಬರಿಬೇಕು? ಆ ಚೌಕದ ಮೇಲ್ಭಾಗದ ಮೊದಲ ಸಾಲಿನಲ್ಲಿ ನೀವು ಎಂಟು, ಮೂರು, ಹತ್ತು ಎಂಬುದಾಗಿ ಬರಿಬೇಕು. ಎರಡನೇ ಸಾಲಿನಲ್ಲಿ ಒಂಬತ್ತು, ಏಳು, ಐದು ಎಂಬುದಾಗಿ ಬರಿಬೇಕು. ಚೌಕದ ಕೆಳಭಾಗದ ಸಾಲಿನಲ್ಲಿ ನಾಲ್ಕು, ಹನ್ನೊಂದು ಹಾಗೂ ಆರು ಎಂಬುದಾಗಿ ಕ್ರಮವಾಗಿ ಬರಿಬೇಕು. ಚೌಕದ ಒಂಬತ್ತು ಮನೆಗಳಲ್ಲಿ ಒಂಬತ್ತು ಸಂಖ್ಯೆಗಳನ್ನು ಬರೆದ ನಂತರ ಆ ಚೌಕದ ಕೆಳಗೆ ಓಂ ಅಂಗಾರಕಾಯ ನಮಃ, ಓಂ ಅಂಗಾರಕಾಯ ನಮಃ ಅಥವಾ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಎಂಬ ಬೀಜ ಮಂತ್ರವನ್ನು ಬರಿಬೇಕು. ಈಗ ನೀವು ಆ ಭೋಜಪತ್ರದಲ್ಲಿ ಬರೆದು ಸಿದ್ಧಪಡಿಸಿದ ಯಂತ್ರವೇ ಮಂಗಳ ಯಂತ್ರ. ಆದರೆ ಈ ಯಂತ್ರಕ್ಕೆ ಇನ್ನೂ ಸಹ ಮಂಗಳನ ಶಕ್ತಿ ಆವಾಹನೆಯಾಗಿರೋದಿಲ್ಲ. ಭೋಜಪತ್ರದ ಮೇಲೆ ಮಂಗಳನ ಯಂತ್ರ ಹಾಗೂ ಮಂಗಳನ ಬೀಜ ಮಂತ್ರವನ್ನು ಬರೆದ ಮೇಲೆ ಆ ಮಂಗಳನ ಯಂತ್ರದ ಮುಂದೆ ಕುಳಿತ ನೀವು ಬಹಳ ಭಕ್ತಿ ಹಾಗೂ ಶ್ರದ್ಧೆಯಿಂದ ಮಂಗಳ ಗ್ರಹವನ್ನು ಸ್ಮರಿಸುತ್ತಾ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಈ ಮಂತ್ರವನ್ನು ನೂರ ಎಂಟು ಬಾರಿ ಉಚ್ಚರಿಸಬೇಕು. ಬೀಜ ಮಂತ್ರವನ್ನು ಉಚ್ಚರಿಸುವಾಗ ಆದಷ್ಟು ಬಹಳ ಸ್ಪಷ್ಟವಾಗಿ ಉಚ್ಚರಿಸಬೇಕು ಹಾಗೂ ಸಾವಕಾಶವಾಗಿ ಉಚ್ಚರಿಸಬೇಕು. ಮಂತ್ರವನ್ನು ಉಚ್ಚರಿಸಿದ ನಂತರ ನೀವು ಬರೆದಿಟ್ಟಂಥ ಆ ಮಂಗಳನ ಯಂತ್ರ ಮಂಗಳನ ಪ್ರಭಾವದಿಂದ ಬಹಳ ಶಕ್ತಿಶಾಲಿಯಾಗಿರುತ್ತೆ. ಆ ಯಂತ್ರವನ್ನು ಬಹಳ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪೂಜಿಸಿ ಅದಕ್ಕೆ ನಮಿಸಿ ತದನಂತರ ಆ ಭೋಜಪತ್ರವನ್ನು ನಿಧಾನವಾಗಿ ಸುತ್ತಿ ಅದನ್ನು ತಾಮ್ರದ ತಾಯತದ ಒಳಗೆ ಸೇರಿಸಬೇಕು. ಭೋಜಪತ್ರವನ್ನು ಸುತ್ತಿ ತಾಮ್ರದ ತಾಯತದಲ್ಲಿ ಸೇರಿಸಬೇಕು. ಈಗ ಆ ತಾಮ್ರದ ತಾಯತವನ್ನು ಕೆಂಪು ದಾರದಲ್ಲಿ ಕಟ್ಟಿ ಅದನ್ನು ನಿಮ್ಮ ದೇಹದ ಮೇಲೆ ಧರಿಸಬೇಕು. ಇದರಿಂದ ಯಾವ ಕಾಯಿಲೆಯ ಕಾರಣಕ್ಕೆ ನೀವು ಈ ಯಂತ್ರವನ್ನು ತಯಾರಿಸಿದ್ರೋ ಆ ಕಾಯಿಲೆ ಶಾರೀರಿಕವಾಗಿ ಕ್ರಮವಾಗಿ ಗುಣಮುಖವಾಗುತ್ತೆ. ಮಂಗಳನ ಪೀಡನೆಗಳು ಕಡಿಮೆಯಾಗುತ್ತೆ. ಈ ಯಂತ್ರವನ್ನು ಧರಿಸೋದ್ರಿಂದ ಕೇವಲ ನಿಮ್ಮ ಶರೀರದಲ್ಲಿರುವ ಕಾಯಿಲೆಗಳು ಮಾತ್ರವಲ್ಲ, ಇದರ ಜೊತೆಗೆ ನಿಮ್ಮ ಜಾತಕದಲ್ಲಿ ನಿಮಗೇನಾದರೂ ದುರ್ಘಟನೆಯ ಯೋಗ ಇದ್ದರೆ ಅದು ಕೂಡ ಪರಿಹಾರವಾಗುತ್ತೆ. ಅದಷ್ಟೇ ಅಲ್ಲ, ಒಂದು ವೇಳೆ ನಿಮ್ಮಲ್ಲಿ ಯಾರಾದರೂ ಮಹಿಳೆಯರು ಗರ್ಭವತಿಯರಿದ್ದು ಅವರಿಗೆ ಗರ್ಭಪಾತದ ಸೂಚನೆಗಳಿದ್ದರೆ ಅದೂ ಸಹ ನಿವಾರಣೆಯಾಗುತ್ತೆ. ಮಂಗಳನ ಪೀಡನೆಗಳು ಶಾಂತಗೊಳ್ಳುತ್ತೆ. ಈಗ ನಮಗೆ ಮಂಗಳನ ಯಂತ್ರವನ್ನು ಯಾವ ರೀತಿಯಾಗಿ ತಯಾರಿಸಬೇಕು, ಅದಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅನ್ನೋದು ಗೊತ್ತಾಯಿತು. ಆದರೆ ಈ ಮಂಗಳ ಯಂತ್ರವನ್ನು ಯಾವ ದಿನ ತಯಾರಿಸಬೇಕು? ಮಂಗಳ ಯಂತ್ರವನ್ನು ಮಂಗಳವಾರ ತಯಾರಿಸಬೇಕು. ಅಥವಾ ಚಂದ್ರ ಯಾವ ದಿನ ಚಂದ್ರ ಯಾವ ದಿನ ಮೃಗಶಿರ ನಕ್ಷತ್ರದಲ್ಲಿ, ಚಿತ್ತ ನಕ್ಷತ್ರದಲ್ಲಿ ಅಥವಾ ಧನಿಷ್ಠ ನಕ್ಷತ್ರದಲ್ಲಿ ಇರ್ತಾನೆಯೋ ಆ ದಿನ ಈ ಮಂಗಳ ಯಂತ್ರವನ್ನು ತಯಾರಿಸಬೇಕು. panchanga ದಲ್ಲಿ ಚಂದ್ರ ಯಾವ ದಿನ ಯಾವ ನಕ್ಷತ್ರದಲ್ಲಿ ಇರ್ತಾನೆ ಅನ್ನೋದು ನಿಮಗೆ ತಿಳಿಯುತ್ತೆ. ಇದುವರೆಗೂ ನಾವು ಮಂಗಳ ಗ್ರಹದ ಯಂತ್ರದ ವಿಚಾರವಾಗಿ ಮಾತನಾಡಿದ್ವಿ. ಈಗ ಮಂಗಳ ಗ್ರಹದ ಶಾಂತಿಗೆ ಕೆಲವು ವಸ್ತುಗಳ ಉಪಯೋಗ ಕ್ರಮಗಳನ್ನು ನಾನು ತಿಳಿಸಿಕೊಡ್ತೇನೆ. ನೆಲಾವರಿಕೆ ಅಥವಾ ಚಿಕ್ಕ ಚಿರಾಯತ ಅಂತ ಕರೆಸಿಕೊಳ್ಳೋ ಗಿಡದ ಬೇರನ್ನು ಮಂಗಳವಾರದ ದಿವಸ ಮಂಗಳ ಗ್ರಹದ ಬೀಜ ಮಂತ್ರವಾದ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಈ ಬೀಜ ಮಂತ್ರದಿಂದ ನೂರ ಎಂಟು ಬಾರಿ ಆ ಬೇರನ್ನು ಅಭಿಮಂತ್ರಿಸಿ ದೇಹದ ಮೇಲೆ ಧರಿಸೋದ್ರಿಂದ ಸಹ ಮಂಗಳ ಗ್ರಹದ ಪೀಡನೆಗಳು ಶಾಂತಗೊಳ್ಳುತ್ತೆ. ಮಂಗಳ ಗ್ರಹದಿಂದ ಉದ್ಭವಿಸಿರೋ ಶಾರೀರಿಕ ಕಾಯಿಲೆಗಳು ಕ್ರಮವಾಗಿ ಕಡಿಮೆಯಾಗುತ್ತೆ. ಇವುಗಳಲ್ಲದೆ ಒಣಶುಂಠಿ, ಸೋಂಪು, ಕೆಂಪು ಚಂದನ, ಸಿನ್ಗ್ರಾಫ್, ಈ ಸಿನ್ಗ್ರಾಫನ್ನು ಸಿನ್ನಾಬಾರ್ ಅಂತಾನೂ ಸಹ ಕರೀತಾರೆ. ಅಲ್ಲದೆ ಜ್ಯೋತಿಷ್ಮತಿ ಹಾಗೂ ಬಕುಲದ ಹೂವನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದಲೂ ಸಹ ಮಂಗಳನ ಪೀಡನೆಗಳು ಶಾಂತಗೊಳ್ಳುತ್ತೆ. ಇನ್ನು ಮಂಗಳ ಗ್ರಹದ ಶಾಂತಿಗೆ ನಾವು ದಾನಗಳ ವಿಚಾರವನ್ನು ನೋಡೋದಾದರೆ ಮಸೂರ ಅಂದರೆ ಮೈಸೂರು ಬೇಳೆ, ಗೋಧಿ, ಬೆಲ್ಲ, ಕೇಸರಿ, ಕಸ್ತೂರಿ, ಕೆಂಪು ಚಂದನ, ಕೆಂಪು ಪುಷ್ಪ, ಕೆಂಪು ವಸ್ತ್ರ, ಹವಳ, ಚಿನ್ನ, ತಾಮ್ರ ಹಾಗೂ ಕೆಂಪು ಎತ್ತು. ಇವುಗಳಲ್ಲಿ ಯಾವುದು ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಎಟುಕುತ್ತೋ ಆ ವಸ್ತುವನ್ನು ನಿಮ್ಮ ಶಕ್ತಿ ಹಾಗೂ ಯೋಗ್ಯತಾ ಅನುಸಾರ ಶಾಸ್ತ್ರೀಯವಾಗಿ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದಲೂ ಸಹ ಮಂಗಳ ಗ್ರಹದ ದೋಷಗಳು ಪರಿಹಾರವಾಗುತ್ತೆ, ಮಂಗಳನ ಪೀಡನೆಗಳು ಕಡಿಮೆಯಾಗುತ್ತೆ. ಈಗ ನಾನು ನಿಮಗೆ ಮಂಗಳ ಗ್ರಹದ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಕೆಲವು ಶ್ಲೋಕ ಹಾಗೂ ಮಂತ್ರಗಳನ್ನು ತಿಳಿಸಿಕೊಡ್ತೇನೆ. ಪ್ರತಿನಿತ್ಯ ಎರಡೂ ಕೈಗಳನ್ನು ಜೋಡಿಸಿ ಬಹಳ ಭಕ್ತಿ ಹಾಗೂ ಶ್ರದ್ಧೆಯಿಂದ ರಕ್ತಾಂಬರೋ ರಕ್ತವಪುಃ ಕಿರೀಟಿ ಚತುರ್ಭುಜೋ ಮೇಷಗಥೋ ಗದಾಭೃತ್ ಧರಾಸುತೋ ಶಕ್ತಿಧೃತಶ್ಚ ಶೂಲೀ ಸಧಾಯ ಭಸ್ಮದ್ವರದ ಪ್ರಸನ್ನಃ ಎಂಬುದಾಗಿ ಮಂಗಳ ಗ್ರಹದ ಈ ಶ್ಲೋಕವನ್ನು ಪಠಿಸೋದ್ರಿಂದಲೂ ಸಹ ಮಂಗಳ ಗ್ರಹದ ದೋಷಗಳು ಪರಿಹಾರವಾಗುತ್ತೆ, ಮಂಗಳ ಗ್ರಹದ ಪೀಡನೆಗಳು ಕಡಿಮೆಯಾಗುತ್ತೆ. ಈ ಶ್ಲೋಕ ಅಲ್ಲದೆ ಓಂ ಅಂಗಾರಕಾಯ ನಮಃ, ಓಂ ಹುಂ ಶ್ರೀಂ ಮಂಗಲಾಯ ನಮಃ, ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಭೌಮಃ ಪ್ರಚೋದಯಾತ್. ಈ ನಾಲ್ಕು ಮಂತ್ರಗಳಲ್ಲಿ ನಿಮಗೆ ಸುಲಭವಾದ ಯಾವುದಾದರೂ ಒಂದು ಮಂತ್ರವನ್ನು ನಲವತ್ತು ಸಾವಿರ ಬಾರಿ ಜಪ ಮಾಡೋದ್ರಿಂದಲೂ ಸಹ ಮಂಗಳನ ಸಮಸ್ಯೆಗಳು ನಿವಾರಣೆಯಾಗುತ್ತೆ, ಮಂಗಳನ ಪೀಡನೆಗಳು ಶಾಂತಗೊಳ್ಳುತ್ತೆ. ಮಂಗಳ ಗ್ರಹದಿಂದ ನೀವು ಏನೇನೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಿದ್ದೀರೋ ಈ ಬೀಜ ಮಂತ್ರಗಳು ಆ ಸಮಸ್ಯೆಗಳ ಪರಿಹಾರಕ್ಕೆ ತಾವಾಗಿಯೇ ನಿಮಗೆ ದಾರಿಯನ್ನು ತೋರಿಸುತ್ತೆ.
ಕೇವಲ ಮಂಗಳ ಗ್ರಹ ಅಲ್ಲ, ಯಾವುದೇ ಗ್ರಹಗಳಿಂದ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ನೀವು ಅನುಭವಿಸ್ತಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ಪ್ರತಿಯೊಂದು ಸಮಸ್ಯೆಗಳಿಗೂ ಸಹ ಶಾಸ್ತ್ರದಲ್ಲಿ ಉತ್ತರ ಇದೆ. ಶಾಸ್ತ್ರಗಳಿಂದ ನಾವು ಉತ್ತರವನ್ನು ನಾವು ಕಂಡುಕೊಳ್ಳಬಹುದು. ಸರ್ವರೂಪೈಹಿ ಪರಮಾತ್ಮ ಸದೈವ ರಕ್ಷತು. ಪರಮಾತ್ಮ ಸಕಲ ವಿಧಗಳಿಂದಲೂ ಸಹ ನಿಮಗೆ ರಕ್ಷಣೆಯನ್ನು ನೀಡಲಿ. ಶ್ರೀಕೃಷ್ಣ ಅರ್ಪಣಂ.